ಹ್ಮ್
ನಮಗೆ ಏನಾಗಿತ್ತಂದರೆ ಆ ಪುಸ್ತಕ ಅದು ನಾವು ಪ್ರೀ ಪ್ರಿಂಟಿಂಗ್ಗೆ ಆರ್ಡರ್ ಆಗಿತ್ತೆಲ್ಲ ನಮಗೆ. ಈ ಪುಸ್ತಕ ಪಬ್ಲಿಷ್ ಆಗಿ ಒಂದು ತಿಂಗಳಿಗೆ ಎಲ್ಲ ಖಾಲಿಯಾಗಿತ್ತು ನಮ್ಮಲ್ಲಿ, ಆಲ್ಮೋಸ್ಟ್ ಆಲ್ಮೋಸ್ಟ್ ಎಲ್ಲ ಖಾಲಿಯಾಗಿದೆ.
ಹ್ಮ್
ಹಾಗೆ ನಾವು ಅದರ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಳ್ಳಿಲ್ಲ. ಅದರ ಬಗ್ಗೆ ಬರೆದಿದ್ದುಂಟಲ್ಲ, ಅದಕ್ಕೆ ಹೋಗಿ ಸ್ಟೇ ತಂದು ಅದನ್ನು ಬ್ಯಾನ್ ಆಗಿದೆ ಅಂತ ಪ್ರಚಾರ ಮಾಡಿದೆವರು ಅದರಲ್ಲಿ. ನಂತರ ಏನಾಯಿತು, ಕಾಂತಾರ ಬಂತಲ್ಲ, ಕಾಂತಾರ ಬಂದಾಗ ಈ ಪುಸ್ತಕಕ್ಕೆ ಬಹಳ ಬೇಡಿಕೆ ಬಂತು.
ಹ್ಮ್
ಮತ್ತು ಮಾಯ ಆಗುದಂದ್ರೆ ಏನು ಅಂತ ಜನರಿಗೆ ಗೊತ್ತಿಲ್ಲ ಅಂತ ಗೊತ್ತಾಯ್ತು.
ಹೌದು.
ತುಂಬ ಜನ ನನ್ನ ಹತ್ರ ಕೇಳಿದರು. ಕಾಂತಾರ ಬಂದಾಗ ನಾನು ಊರಲ್ಲಿದ್ದೆ, ಯಾವಾಗಲೂ ನನ್ನಲ್ಲಿ ಭೂತಾರಾಧನೆ ಬಗ್ಗೆ ಎಲ್ಲ ಮಾಹಿತಿಗಾಗಿ ಫೋನ್ ಮಾಡಿ ಮಾತಾಡ್ತಾ ಇರ್ತಾರೆ ತುಂಬ ಜನ.
ಹ್ಮ್
ಊರಲ್ಲಿದ್ದ ಕಾರಣ ಫೋನ್ ಸಿಗ್ ಮೊಬೈಲ್ ಸಿಗ್ನಲ್ ಸಿಗುವುದಿಲ್ಲ, ವಾಟ್ಸಪ್ ಮೆಸೇಜ್ ಬರಲಿಕ್ಕೆ ಶುರುವಾಯಿತು. ಮಾಯ ಆಗುದಂದ್ರೇನು, ಮಾಯ ಆದವರು ಏನಾಗ್ತಾರೆ, ಶಿವ ಏನಾಗಿದ್ದಾನೆ, ಅವ ಏನಾಗಿದ್ದಾನೆ, ಇವ, ಇದೆಂತ ಸಂಗತಿ ಅಂತ ಗೊತ್ತಾಗ್ಲಿಲ್ಲ ನಂಗೆ, ಯಾವ ಶಿವಪ್ಪ ಮಾಯ ಆದ್ದು ಅಂತ.
ಹೌದು, ಲಾಸ್ಟ್ ಅಲ್ಲಿ ಅವರು ಮಾಯ ಆಗಿದ್ದು ಜನಕ್ಕೆ ಯಕ್ಷ ಪ್ರಶ್ನೆ.
ಆಗ ಹೌದು, ಆಗ ನನಗೆ ತಮ್ಮ ಹೇಳಿದ, ನನ್ನ ಗಣೇಶ್ ಭಟ್ ಅಂತೇಳಿ ಲೇಖಕರವರು, ಅದು ಕಾಂತಾರ ಅಂತ ಒಂದು ಸಿನಿಮಾ ಬಂದೆ, ಅದರಲ್ಲಿ ಮಾಯ ಆದ್ದುಂಟಂತೆ, ಹಾಗಾದ್ರೆ ನಾವು ಒಮ್ಮೆ ನೋಡುವ ಹೇಳಿದೆ. ಆಗ ಬಹಳ ರಶ್ಶು. ಆಮೇಲೆ ಅಂತೂ ಹೇಗೋ ಒಂದು ಮಾಡಿ ಸಿನಿಮಾ ನೋಡಿದ್ವಿ ನಾವು ಹೋಗಿ. ಹೋದಾಗ ನನಗೆ ಗೊತ್ತಾಯಿತು ಜನರಿಗೆ ಮಾಯ ಆಗುದಂದ್ರೆ ಏನು ಅಂತ ಗೊತ್ತಾಗ್ಲಿಲ್ಲ ಅಂತ.
ಹ್ಮ್
ಆಗ ನಾನು ಮಾಯ ಮತ್ತು ಜೋಗ ಅಂದರೆ ಏನು ಅಂತ ಹೇಳಿ ವಿಶ್ಲೇಷಣಾತ್ಮಕವಾಗಿ ಬರೆದು ಈ ಪುಸ್ತಕವನ್ನು ಬಂದೆ. ಇದರಲ್ಲಿ ಮೊದಲಿನ ದೈವಗಳ ಅಷ್ಟು ಮಾಹಿತಿ ಇದೆ, ಜೊತೆಗೆ ಹೆಚ್ಚಿನ ಮಾಹಿತಿ ಇದೆ, ಐವತ್ತು ದೈವಗಳ ಹೆಚ್ಚಿನ ಮಾಹಿತಿ ಇದೆ, ಜೊತೆಗೆ ಮಾಯ ಮತ್ತು ಜೋಗದ ಪರಿಕಲ್ಪನೆ ಇದೆ. ತುಳುವರಲ್ಲಿ ಮೋಕ್ಷದ ಪರಿಕಲ್ಪನೆ ಇಲ್ಲ, ಆದರೆ ಮೋಕ್ಷಕ್ಕೆ ಸಂವಾದಿ ಆಗುವಂಥ ಪರಿಕಲ್ಪನೆ ಜೋಗ ಮತ್ತು ಮಾಯ.
ಹ್ಮ್
ಜೋಗ ಅಂದರೆ ಈ ಬದುಕಿಕೊಂಡು ಇರುವಂಥದ್ದು, ಆದರೆ ನಾವು ನೀವು ಜೋಗದಲ್ಲಿರುವುದಲ್ಲ, ಎಲ್ಲರೂ ಜೋಗದಲ್ಲಿರುವುದಲ್ಲ. ಜೋಗ ಅಂದರೆ ಹೇಗೆಂದರೆ ತುಳುವರ ಅಂತಿಮ ಜನ್ಮ ಅಂತ ಹೇಳ್ಬೋದು. ಈಗ ಕೊರಗತನಿಯ ದೈವ ಆದ ನಂತರ ಅತ್ ಅತ್ತುಕೊಂಡು ಕರೆದಂಥ ತಾಯಿಗೆ ಹೇಳ್ತಾನೆ, ತನ್ನ ಸಾಕು ತಾಯಿ ಬೈರಕ್ಕೆ ಬೈದ್ಯದಿಗೆ, ನನ್ನನ್ನೇನು ಕರಿಬೇಡಿ, ಅಳ್ಬೇಡಿ, ನಾನು ಇಷ್ಟು ಸಮಯ ನಿಮ್ಮ ಜೊತೆಗೆ ಜೋಗದಲ್ಲಿದ್ದೆ, ಈಗ ನಾನು ಮಾಯಕಕ್ಕೆ ಸಂದಿದ್ದೇನೆ. ಮಾಯ ಆಗುದಲ್ಲ ಆ್ಯಕ್ಚುಲಿ, ಮಾಯಕಕ್ಕೆ ಸಲ್ಲುದು ಅಂತ ಹೇಳುದು, ಮಾಯಕಕ್ಕೆ ಸಂದಿದ್ದೇನೆ, ನೀವು ಇನ್ನು ಕೊರಗತನಿಯ ಬಾ ಅಂತ ಕರೆದು ನೀರಿಟ್ಟು ಕರೆದ್ರೆ ನಾನು ಅಲ್ಲಿ ಬಂದು ದನ ಕರು ಹಸು ಬೆಳೆ ರಕ್ಷಣಾ ಬಾಣಂತಿ ಮಕ್ಕಳು ಎಲ್ಲರಿಗೆ ನಾನು ರಕ್ಷಣೆ ಕೊಡ್ತೇನೆ ಅಂತ ಹೇಳ್ತೇನೆ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಕೋಟಿ ಚೆನ್ನಯ್ಯರು ದೈವವಾಗುವ ಮುಂಚೆ ಅವರ ಅಂತಿಮ ಸಾವಿನ ಹಂತ ಬಂದಿರ್ತದೆ.
ಹ್ಮ್ ಹ್ಮ್
ಆಗ ಅವರು ಮೂರು ಬಲ್ಲಾಳರನ್ನು ಕರೆದು ಹೇಳ್ತಾರೆ, ಇಷ್ಟು ಸಮಯ ನಾವು ನಿಮ್ಮ ಜೊತೆಗೆ ಜೋಗದಲ್ಲಿದ್ದೆವು, ಇನ್ನು ನಾವು ಮಾಯಕಕ್ಕೆ ಸಲ್ತೇವೆ, ನೀವು ಗರಡಿ ಕಟ್ಟಿ ಆರಾಧನೆ ಮಾಡಿಕೊಂಡು ಬನ್ನಿ, ನಾವು ನ್ಯಾಯ ಧರ್ಮ ಸತ್ಯವನ್ನ ನೆಲೆಗೊಳಿಸ್ತೇವೆ, ಇಲ್ಲಿ ಎದ್ದು ಎತ್ತಿ ಹಿಡಿತೇವೆ ಅಂತ ಹೇಳ್ತಾರೆ ಇಲ್ಲಿ.
ಹ್ಮ್ ಅಂದ್ರೆ ರಕ್ಷಣೆ ಕೊಡೋದಕ್ಕೋಸ್ಕರ ಮಾಯ ಆಗಿದ್ದಾರೆ ಅಂತ.
ಹಾಗೆ ಅಂದ್ರೆ ನೋಡಿ, ಹಾಗಲ್ಲ, ಆ ಜೋಗ ಅಂದ್ರೆ ಅಲ್ಲ, ಅದೇ ಹೇಳಿದ್ದು, ಮಾಯ ಆಗುದಂದ್ರೆ ತುಳುವರ ಮೋಕ್ಷಕ್ಕೆ ಸಂವಾದಿಯಾದ ಪದ. ಮೋಕ್ಷ ಇಲ್ಲ ತುಳುವರಲ್ಲಿ, ಮೋಕ್ಷದ ಹೇಗೆಂದ್ರೆ, ಮೋಕ್ಷ ಆಗುದು ಹೇಗೆಂದ್ರೆ, ಈಗ ಆ ಮೋಕ್ಷ ಯಾರ್ಯಾರು ಪಡಿಲಿಕ್ಕೆ ಆಗುದಿಲ್ಲ.
ಓಕೆ. ಹ್ಮ್ ಹೌದು.
ಈಗ ಅಂತಿಮ ಜನ್ಮವನ್ನ ಮೋಕ್ಷಕ್ಕೆ ಇರುವಂತ ಅಂತಿಮ ಜನ್ಮ ಹೇಳ್ತೇವೆ. ಜೈನರಲ್ಲಿ ಚರಮ ಚರಮ ದೇಹಧಾರಣೆ ಅಂತ ಹೇಳ್ತೇವೆ.
ಹಾ.
ಜೈನರಲ್ಲಿ ಚರಮ ದೇಹಧಾರಿಯಾದವರು ನಂತರ ಅವರಿಗೆ ಮರುಜನ್ಮ ಇಲ್ಲ, ಅವರು ನಂತರ ತೀರ್ಥಂಕರರಾಗುದು, ಅಂತಿಮ ಜನ್ಮ ಅವರಿಗೆ. ಈಗ ಕ ಶಂಕರಾಚಾರ್ಯ, ಮಧ್ವಾಚಾರ್ಯ ಇವರು ಕೂಡ ಎಲ್ಲ ಮೋಕ್ಷ ಪಡೆದಿದ್ದಾರೆ ಅಂತ ಹೇಳ್ತಾರೆ. ಇವರು ಮೋಕ್ಷವನ್ನು ಪಡಿಬೇಕಾದ್ರೆ ಒಂದಷ್ಟು ಅರ್ಹತೆಯನ್ನು ಗಳಿಸಿರ್ತಾರೆ, ಅವರ ಅಂತಿಮ ಜನ್ಮ ಆಗಿರ್ತದೆ.
ಹ್ಮ್
ಅವರು ಎಂಥ ಅರ್ಹತೆ ಪಡೆದಿರ್ತಾರೆ ಅಂದರೆ, ಅಧಿಕಾರಿ ತು ವಿಧಿ ವದದೀತ ವೇದ ವೇದಾಂಗತ್ವೇನ ಆಪಾತತಃ ಅಧಿಗತಾರ್ಥ ಕಿಲ ಅಸ್ಮಿನ್ ಜನ್ಮನಿ ಜನ್ಮಾಂತರೇವ ಕಾಮ್ಯ ನಿಷಿದ್ಧ ವರ್ಜನ ಪುರಸ್ಸರಂ ನಿತ್ಯ ನೈಮಿತ್ತಿಕ ಪ್ರಾಯಶ್ಚಿತ್ತೋಪಾಸನಾನುಷ್ಠಾನೇನ ನಿತಾಂತಹ ನಿರ್ಮಲ ಸ್ವಾಂತಹ ಪ್ರಮಾತ. ಆ ಇಷ್ಟು ಅರ್ಹತೆಯನ್ನು ಒಂದು ಜನ್ಮದಲ್ಲಿ ಪಡೆಯುವುದಲ್ಲ, ಜನ್ಮ ಜನ್ಮಾಂತರದಿಂದ ಪಡೆದು ಅಂತಿಮ ಜನ್ಮಕ್ಕೆ ಅವರು ಬರೆದಿರ್ತಾರೆ.
ಹ್ಮ್.
ಹಾಗೆ ತುಳುವರಲ್ಲಿ ಮಾಯ ಆಗುವವರು ಇಂಥ ಈ ಮಾಯ ಆಗುವಂಥ ಅರ್ಹತೆಯನ್ನು, ಮೋಕ್ಷ ಮೋಕ್ಷ ಅಂದರೆ ಮೋಕ್ಷಕ್ಕೆ ಸಂವಾದಿಯಾಗಿರುವಂಥ ಒಂದು ಪರಿಕಲ್ಪನೆ, ಅವರು ಬಂದು ಜೋಗಕ್ಕೆ ಬಂದಿರ್ತಾರೆ.
ಹಾ.
ಈ ಅರ್ಹತೆಯನ್ನು ಪಡೆದು ಜೋಗಕ್ಕೆ ಬಂದಿರ್ತಾರೆ. ಅವರು ಮಾಯಾಗಿ ದೈವ ಆಗುದು ಅವರು.
ಈ ಆಕ್ಚುಲ್ ಆಗಿ ಕಾಂತಾರ ಸಿನಿಮಾ ಬಂದ್ಮೇಲೆ ಸಾಕಷ್ಟು ಜನಕ್ಕೆ ಮಾಯ ಆಗೋದು, ಮಾಯ ಆಗಿ ಎಲ್ಲಿ ಹೋಗ್ತಾರೆ, ಆ- ಆ- ಈಗ ಒಂದ್ ಸ್ವಲ್ಪ ಕ್ಲಾರಿಟಿ ಸಿಕ್ಕಿರ್ಬೋದು.
ಹಾಂ ಹಾಂ ಎಲ್ಲಿ ಹೋಗ್ತಾರೆ ಗೊತ್ತಿರಲಿಲ್ಲ. ಹೌದು, ಆಗ ನಾನು ಅದರ ಬಗ್ಗೆ ವಿಸ್ತೃತವಾಗಿ ಬರೆದು ಈ ಪುಸ್ತಕವನ್ನು ತಂದೆ.
ಹ್ಮ್.
ಇದರಲ್ಲಿ ಕರಾವಳಿಯ ಸಾವಿರದ ಇನ್ನೂರ ಐವತ್ತು ಮೂರು ದೈವಗಳ ಮಾಹಿತಿ ಇದೆ.
ಸಾವಿರದ
ಜೊತೆಗೆ ಮಾಯ ಮತ್ತು ಜೋಗ ಅಂದರೆ ಏನು ಅಂತ ಇದೆ ಅದರಲ್ಲಿ.
ಹ್ಮ್.
ಈ ಮಾಯ ಆಗುದಂದ್ರೆ ಏನು ಅಂತ, ಅವರು ಮಾಯ ಆಗುದಂದ್ರೆ ಇಲ್ಲ ಆಗುದಲ್ಲ, ಸಾಯುವುದಲ್ಲ, ಅದೃಶ್ಯ ಆಗುದಲ್ಲ. ಮಾಯ ಆಗುದಂದ್ರೆ ಒಂದು ಪರಿಕಲ್ಪನೆ, ಅವರು ದೈವತ್ವವನ್ನು ಪಡೆಯುವುದು.
ಈಗ ಸಿನಿಮಾ ವಿಷಯಕ್ಕೆ ಬಂದ್ರೆ ಕಾಂತಾರ ಸಿನಿಮಾದಲ್ಲಿ ಹೇಗೋ ರಿಷಬ್ ಶೆಟ್ಟಿ ಅವರು ಲಾಸ್ಟ್ ನಲ್ಲಿ ಮಾಯ ಆಗ್ತಾರೆ.
ಹಾಂ ಹಾಗೆ ಹಾಗೆ ನೋಡಿ, ನಮ್ಮಲ್ಲಿ ಹೊಸಬಟ್ಟಿನಲ್ಲಿ ರಾಹುಗಳಿಗೆ ಕಟ್ಟಿದವರು ಮಾಯ ಆಗಿದ್ದಾರೆ, ಆ ಏನು ಕೂಜಿಲು ದೈವಗಳನ್ನು ಕಟ್ಟಿದವರು ಮಾಯ ಆಗಿದ್ದಾರೆ, ಜುಮಾದಿ ದೈವವನ್ನು ಕಟ್ಟಿದವನು ಅಲ್ಲಿ ಒಂದು ನೀರಿನ ಹೊಂಡಕ್ಕೆ ಮರ ದಾರಿ ಮಾಯದ್ದು ಅನೇಕ ಕಥೆಯನ್ನು ಕೇಳಿವೆ.
ಹಾ.
ಹೀಗೆ ಕಣ್ಣಾರೆ ನೋಡ್ತಾ ಇದ್ದಾಗೆ ಮಾಯ ಆಗಿದ್ದಾರೆ ಇವರೆಲ್ಲ.
ಈಗ ಪಾರ್ಟ್ ಟೂ ಬೇರೆ ಬರ್ತಿದ್ಯಲ್ಲ ಮೇಡಮ್ ಕಾಂತಾರ ಅಲ್ಲಿ, ಅದ್ರಲ್ಲಿ ಆ, ಪರಶುರಾಮನ ಅವತಾರದಲ್ಲಿ ಕಾಣಿಸ್ಕೊಳ್ತಿದ್ದಾರೆ ಅನ್ನೋದು ಕೂಡ ಒಂದಷ್ಟು ಕಡೆ ಕೇಳಿ ಬರ್ತಿರೋದು.
ಇಲ್ಲಾಗೆ. ಹೌದು ಹೌದು ಹೌದು, ಲುಕ್ ಹಾಗೆ ಇದೆ ಸ್ವಲ್ಪ ಅಂತ.
ಅಂದ್ರೆ ಲುಕ್ ಎಲ್ಲ ಹಾಗೆ ಇದೆ. ಆ, ಏನಾದ್ರೂ ಅದು ಅಂದ್ರೆ ಮೂಲತಃ ಅಂದ್ರೆ ಇವಾಗ ಪ್ರೀಕ್ವೆಲ್ ಅಲ್ವಾ, ಹಾಗಾಗಿ ಈ ಹಿಂದೆ ಏನಾದ್ರೂ ನಡೆದಿರೋವಂಥದ್ದನ್ನ ತೋರಿಸ್ತಾರೆ.
ಕೊಡಲಿ ಇದೆ ಕೈಯಲ್ಲಿ, ಆಮೇಲೆ ಕಿವಿಗೆ ಪ್ರೀಕ್ವೆಲ್. ಹೌದು,
ನಿಮ್ಗೆ ಏನಾದ್ರೂ ಒಂದು ಐಡಿಯಾ ಇರ್ಬೋದಾ ಅಂತ?
ಕಾಂತಾರ ಫ್ರೀಕ್ವೆಲ್ ಅಲ್ಲಿ ಏನಿದೆ ಅಂತ ನನಗೂ ಗೊತ್ತಿಲ್ಲ. ತುಂಬ ಜನ ನನ್ನ ಹತ್ರ ಕೇಳ್ತಾರೆ. ಊಹಿಸ್ ಕೆಲವು ಕಥೆಯನ್ನು ನಾನು ಊಹಿಸಿದ್ದೇನೆ, ಬಟ್ ಅದಲ್ಲ, ಅವರು ಬಹಳ ಕ್ರಿಯೇಟಿವ್ ಇದ್ದಾರೆ.
ಹ್ಮ್.
ಈಗ ನೋಡಿ, ಇಂಥ ಮಾಯವಾದ ಒಂದು ದಂತಕಥೆಯನ್ನು ಆಧರಿಸಿ ಎಂಥ ಅದ್ಭುತವಾದ ಸಿನಿಮಾವನ್ನು ಮಾಡಿಲ್ಲ ಅವರಲ್ವಾ?
ಹೌದು.
ಹಾಗಾಗಿ ಫ್ರೀಕ್ವೆಲ್ ಕೂಡ ಅಂಥದ್ದೇ ಇರ್ಬೋದು. ಇನ್ನು ಈ ಪಂಜುರ್ಲಿ ದೈವದ್ದೆಲ್ಲ ಪ್ರೀಕ್ವೆಲ್ ಹೇಳುದಾದ್ರೆ ಏನಿದೆ ಅಂತ, ಈಗ ಪಂಜುರ್ಲಿ ದೈವ ಪಂಜುರ್ಲಿ ದೈವವನ್ನು ಅಲ್ಲಿ ತೋರಿಸಿದ್ದಾರೆ.
ಹ್ಮ್.
ಪಂಜುರ್ಲಿ ದೈವದ ಮೂಲ ಕಥೆ ಏನಿದೆ, ಪಂಜುರ್ಲಿ ದೈವ ಯಾರು? ಈಗ ನಾನು ಹೇಳಿದೆ, ಅನೇಕರು ಪ್ರಧಾನ ದೈವದ ಸೇರಿಗೆಗೆ ಸಂದು ದೈವತ್ವ ಪಡೆದದ್ದು ಇವರೆಲ್ಲ, ಕೋಟಿ ಚೆನ್ನಯ್ಯ, ಕೊರಗತನಿಯ ಇವರೆಲ್ಲ ಅಲ್ವಾ?
ಹ್ಮ್. ಹೌದು.
ಹಾಗಾದ್ರೆ ಪ್ರಧಾನ ದೈವಗಳು ಯಾರು ಕೇಳಿದ್ರೆ, ತುಳುವಿನಲ್ಲಿ ಈಗ ಒಂದು ಪಂಜುರ್ಲಿ, ಇಲ್ಲಿ ಪಂಜುರ್ಲಿಯ ಸಾನ್ನಿಧ್ಯಕ್ಕೆ ಸೇರಿ ಅನೇಕರು ದೈವಗಳಾಗಿದ್ದಾರೆ.
ಹ್ಮ್.
ಈ ಪಂಜುರ್ಲಿ ದೈವ ಯಾರು ಹೇಳೋದೊಂದು ಕಥೆ ಇದೆ. ಇಲ್ಲ ಒಂದು ಪಾಡ್ದನದ ಕಥೆ ಸಿಗ್ತದೆ, ಇದಕ್ಕೆ ಪುರಾಣ ಮೂಲದ ಕಥೆ ಇದೆ. ಆ ಶಿವ ಈಶ್ವರ ದೇವರು ಬೇಟೆಗೆ ಹೋಗ್ತಾರೆ. ಹೋಗುವಾಗ ಪಾರ್ವತಿ ದೇವಿ ಹಠ ಮಾಡಿ ಬರ್ತಾರೆ. ಶಿವದೇವರು ಹೇಳ್ತಾರೆ, ಈಶ್ವರ ದೇವರು, ನೀನು ಕಂಡದ್ದನ್ನು ಕಂಡ ಹಾಗೆ ಹೇಳ್ತೀಯ, ನೋಡಿದ್ದನ್ನು ನೋಡಿದೆ ಅಂತ ಹೇಳ್ತಿ, ನೀನು ಬರಬೇಡ ಅಂತ. ಇಲ್ಲ ಅಂತ ಹಠ ಮಾಡಿ ಹೋಗ್ತಾರೆ. ಹೋಗಿ ಈಶ್ವರ ದೇವರು ಬೇಟೆ ಆಡ್ತಾರೆ, ಒಂದು ಹಂದಿಯನ್ನು ಬೇಟೆ ಆಡ್ತಾರೆ. ಆಗ ಹಂದಿ ಸಾಯ್ತದೆ, ಗಂಡು ಗಂಡು ಹಂದಿ, ಹೆಣ್ಣು ಹೆಣ್ಣು ಹಂದಿ ಓಡಿ ಹೋಗ್ತದೆ. ಅಲ್ಲಿ ನಾಲ್ಕು ಹಂದಿ ಮರಿಗಳಿದ್ದು, ಅದರಲ್ಲಿ ಒಂದು ತುಂಬ ಚಂದ ಇತ್ತು ಒಂದು ಹಂದಿ ಮರಿ. ಅದನ್ನು ಪಾರ್ವತಿ ದೇವಿ ಹಠ ಮಾಡಿ ಊರಿಗೆ ತಗೊಂಡು ಬರ್ತಾರೆ, ಕೈಲಾಸಕ್ಕೆ ಕರ್ಕೊಂಡು ಬರ್ತಾರೆ. ಅದನ್ನು ಚಂದಕ್ಕೆ ಸಾಕ್ತಾರೆ. ಸಾಕಿ ಬಹಳ ದಟ್ಟ ಪುಷ್ಟವಾಗಿ ಬೆಳೀತದೆ ಅದು. ಅದಕ್ಕೆ ತುಂಬ ಚೆನ್ನಾಗಿ ತಿನ್ನಲಿಕ್ಕೆ ಕೊಟ್ಟರು ಕೂಡ ಅದರ ಕೆಟ್ಟ ಅಭ್ಯಾಸ ಏನಂದರೆ, ರಾತ್ರೋರಾತ್ರಿ ತಪ್ಪಿಸ್ಕೊಂಡು ಹೋಗಿ ಅಕ್ಕಪಕ್ಕದ ಊರಿಗೆ ಹೋಗಿ ಇದು ಮಾಡೋದು, ತಿನ್ನೋದು, ಬೆಳೆಯನ್ನು ಹಾಳು ಮಾಡೋದು.
ಹ್ಮ್.
ಹಾಗೆ ಜನರೆಲ್ಲ ಬಂದು ಈಶ್ವರ ದೇವರಿಗೆ ಇದು ಅಂಥದ್ದು ದೂರು ಕೊಡ್ತಾರೆ. ಹಾಗೆ ಈಶ್ವರ ದೇವರು ಬೇಟೆ, ಆ ಹಂದಿಯನ್ನು ಬೇಟೆ ಆಡಬೇಕು ಅಂತ ಹೋಗ್ತಾರೆ. ಎಷ್ಟು ಬೇಟೆಯಾಡಿ ಹುಡುಕಿದ್ರೂ ಅದು ಸಿಗುವುದಿಲ್ಲ. ಕೊನೆಗೆ ಅದಾಗಿ ಬಂದು ದೇವರ ಬಳಿ ಶರಣಾಗ್ತದೆ. ಆಗ ಈಶ್ವರ ದೇವರು ಅದಕ್ಕೆ ಬಾಣ ಬಿಡ್ತಾರೆ. ಅದು ನೋವಿನಿಂದ ಅಳ್ತಾ ಪಾರ್ವತಿ ದೇವಿ ಬಳಿಗೆ ಬಂದು ಪಾರ್ವತಿ ದೇವಿಯ ಕಾಲಬುಡದಲ್ಲಿ ಸಾಯ್ತದೆ. ಆಗ ಪಾರ್ವತಿ ದೇವಿಗೆ ಬಹಳ ದುಃಖ ಆಗ್ತದೆ. ಆಗ ತುಂಬ ಹಠ ಮಾಡ್ತಾರೆ, ನನಗೆ ಇದು ಬೇಕು ಅಂತ. ಆಗ ಈಶ್ವರ ದೇವರು ಬಂದು ಅದಕ್ಕೆ ಪ್ರಾಣವನ್ನು, ಜೀವಕಲೆ ಕೊಡ್ತಾನೆ. ಆಮೇಲೆ ಹೇಳ್ತಾರೆ, ನೀನು ಗಣಾಮಣಿಯಾಗಿ ಭೂಲೋಕಕ್ಕೆ ಹೋಗು, ದುಷ್ಟರನ್ನು ಶಿಕ್ಷಿಸು, ಶಿಷ್ಟರ ರಕ್ಷಣೆ ಮಾಡು, ನೀನು ಅವರು ಕೊಟ್ಟ ಆಹಾರವನ್ನು ಆಹಾರವನ್ನು ಸ್ವೀಕರಿಸು, ದ ಇದು ಸತ್ಯ ಧರ್ಮವನ್ನು ನೆಲೆಗೊಳಿಸು ಅಂತ ಭೂಮಿಗೆ ಕಳಿಸ್ತಾರೆ ಅಂತ ಒಂದು ಕತೆ. ಅದು ಪಂಜುರ್ಲಿ ಆಯಿತು.
ಹ್ಮ್.
ಹಂದಿ ಮರಿಯ ಕ ಪಂಜುರ್ಲಿ ಅಂದರೆ ಪಂಜಿ ಕುರ್ಲೆ, ಅಂದರೆ ಹಂದಿ ಮರಿ ಅಂತ ಅರ್ಥ ತುಳುವಿನಲ್ಲಿ. ಈಗ ಇದು ಒಂದು ಕತೆ ಪಂಜುರ್ಲಿಗೆ ಸಂಬಂಧಿಸಿ. ಇನ್ನೊಂದು ಕತೆ ಪಂಜುರ್ಲಿಗೆ ಸಂಬಂಧಿಸಿದೆ. ಅದು ಹೌಂದೇರಾಯನ ವಾಲಗ ಅಂತ kundapura ಕಡೆ ಬಹಳ ಪ್ರಸಿದ್ಧವಾದ ನೃತ್ಯ ಇದೆ. ಈ ಹೌಂದೇರಾಯ ಆ ಸುರಪುರ ಅರಸರ ಒಂದು ಕವಲು, ಅಲ್ಲಿ ಸುರಾಲು ಅರಮನೆ ಅಂತ ಇದೆ ಈಗ ಕೂಡ.
ಹ್ಮ್.
ಅವರ ಒಂದು ಅರಮನೆ. ಅವರು ತಿರುಪತಿಯಲ್ಲಿ ಆಳ್ವಿಕೆ ಮಾಡ್ತಾ ಇದ್ರಂತೆ, ಪಾಳೆಗಾರರಾಗಿದ್ರಂತೆ, ಅಲ್ಲಿಯ ಏನು ರಕ್ಷಣೆ ಕಾರ್ಯವನ್ನು ಮಾಡ್ತಾ ಇದ್ರಂತೆ. ಹಾಗೆ ಪಾ ಈ ಹೌಂದೇರಾಯ ಒಂದು ದಿವಸ ತಿರುಪತಿಗೆ ಹೋಗಿದ್ದು, ಅವನ ಪರಿವಾರ ಸಮೇತ ಹಿಂದೆ ಬರ್ತಾನೆ. ಹಿಂದೆ ಬರುವಾಗ ಕುದುರೆ ಮೇಲೆ ಎಲ್ಲ ಬರುದಲ್ವ, ಆಗ ವಾಹನ ಇದ್ದ ಕಾಲ ಅಲ್ಲ ಅಲ್ಲ, ಅಲ್ಲಲ್ಲಿ ತಡೆ ಬಿಡಾರ ಹಾಕ್ಲಿಕ್ಕಿದೆ, ಅಲ್ಲಲ್ಲಿ ಉಳಕೊಳ್ಳಿಕ್ಕಿದೆ.
ಹ್ಮ್.
ಹಾಗೆ ಒಂದ್ ಕಡೆ ಉಳಿದಾಗ ಒಂದು ಬಿಳಿ ಹಂದಿ ಕಾಣಿಸ್ಕೊಳ್ತದೆ, ಅದನ್ನು ಬೇಟೆಯಾಡಿ ತಿಂತಾರೆ. ತಿಂದ ಮೇಲೆ ಗೊತ್ತಾಗ್ತದೆ ಅವರಿಗೆ, ಓ ಅದು ದೈವ ಸ್ವರೂಪಿಯಾದಂಥ ಹಂದಿಯ ಮರಿಯಾಗಿತ್ತು, ನಾವು ತಿನ್ನಬಾರ್ದಿತ್ತು ಅಂತ.
ಹ್ಮ್.
ಹಾಗೆ ಬಂದು ಮತ್ತೆ ಮರವಂತೆಯಲ್ಲಿ ವರಾಹಸ್ವಾಮಿ ದೇವಾಲಯವನ್ನು ಕಟ್ಟಿಸಿದ ಅಂತ ಹೇಳ್ತಾರೆ.
ಹ್ಮ್.
ಆದರೆ ವರಾಹಸ್ವಾಮಿ ದೇವಾಲಯದ ಐತಿಹ್ಯ ಕೇಳಿದರೆ ಅದನ್ನು ಮಹಾರಾಜ ಸ್ವಾಮಿ ವರಾಹಸ್ವಾಮಿ ದೇವಾಲಯ ಅಂತ ಕರೀತಾರೆ. ಮಹಾರಾಜ ವರಾಹಸ್ವಾಮಿ ದೇವಾಲಯ ಅಲ್ಲಿ ಪುತ್ರ ದೋಷಕ್ಕೋಸ್ಕರ ಕಟ್ಟಿದ್ದು ಅಂತ ಹೇಳ್ತಾರೆ. ಇನ್ನು ಈ ಪುತ್ರ ಅಂದರೆ ಯಾವುದು, ಮರಿ ಮರಿಗನ್ನು ಕೊಂದ ದೋಷಕ್ಕೆ ಹೇಳೋದು ಗೊತ್ತಿಲ್ಲ, ಅಥವಾ ಅರಸನ ಪುತ್ರ ಮಗನನ್ನೇ ಅವನು ಕೊಂದ, ತಂದೆ ಮಗನನ್ನು ಯಾಕೆ ಕೊಲ್ತಾನೆ ಅಲ್ವಾ, ಗೊತ್ತಿಲ್ಲ.
ಹ್ಮ್. ಹಾ. ಕೊಂದ. ಹಾ. ಹೌದು.
ಹಾಗೆ ಅಲ್ಲಿ ಪುತ್ರ ದೋಷಕ್ಕೆ ಕೊಂದದ್ದು ಅಂತ ಹೇಳ್ತಾರೆ. ಹೀಗೆ ಅಲ್ಲಿ ಪಂಜುರ್ಲಿ ಆರಾಧನೆ, ವರಾಹಮೂರ್ತಿಯ ಆರಾಧನೆಯಲ್ಲಿ ಇದೆ. ಹಾಗೆ ಇನ್ನು ಕಾಂತಾರ ಪಂಜುರ್ಲಿ ಅಂತ ಒಂದು ದೈವ ಇದೆ. ಈ ಕಾಂತಾರ ಸಿನಿಮಾ ಬಂದ ಮೇಲೆ ನಮ್ಮ ಗಮನಕ್ಕೆ ಬಂತದ್ದು.
ಹ್ಮ್.
ಅಲ್ಲಿ ಹೋಗಿ ನಾನು ಮಾಹಿತಿಯನ್ನು ಸಂಗ್ರಹ ಮಾಡಿದೆ, ಅಲ್ಲಿ ಅವರನ್ನು ಸಂಪರ್ಕಿಸಿ. ಕಾಂತಾರ ಅಂದರೆ ಕಾಂತಾವರ ಅನ್ನೋದು ಕಾರ್ಕಳದಲ್ಲಿರುವ, ಕಾರ್ಕಳಕ್ಕೆ ಸೇರಿದಂಥ ಒಂದು ಪ್ರದೇಶ. ಈಗ ಕೂಡ ಅದು ಸಣ್ಣ ಹಳ್ಳಿಯೇ, ಅಲ್ಲಿ ದೊಡ್ಡ ಸೌಲಭ್ಯಗಳೆಲ್ಲ ಇಲ್ಲ, ಆಧುನಿಕ ಸೌಲಭ್ಯಗಳು ಬರಲಿಲ್ಲ.
ಹ್ಮ್.
ಮೊದಲಂತೂ ಬಹಳಶಃ ಕುಗ್ರಾಮ ಆಗಿರ್ಬೋದು ಅದು, ದೊಡ್ಡ ಕಾಡಿದ್ದಿರ್ಬೋದು ಅಲ್ಲಿ. ಹಾಗೆ ಕಾಂತಾವರ, ಕಾಂತಾರ ಅಂತ ಹೆಸರು ಬಂದದ್ದು. ಅಲ್ಲಿ ಕಾಂತಾರೇಶ್ವರ ದೇವಾಲಯ ಇದೆ.
ಹ್ಮ್.
ಅಲ್ಲಿ ಅಲ್ಲಿ ಕಾಂತಾರ ಪಂಜುರ್ಲಿ ಅಂತ ಹೇಳಿ ದೈವಕ್ಕೆ ಒಂದು ಆರಾಧನೆ ಇದೆ. ಅಲ್ಲಿ ಎರಡು ಪಂಜುರ್ಲಿ ಹೇಳಿ, ಒಂದು ಅಂಜು ಅಣ್ಣಪ್ಪ ಪಂಜುರ್ಲಿ ಇದೆ, ಇನ್ನೊಂದು ಇನ್ನೊಂದು ಪಂಜುರ್ಲಿಯ ಮುಖವಾಡ ಇದೆ, ಎರಡು ಪಂಜುರ್ಲಿಯ ಮುಖವಾಡ ಇದೆ. ಆಗ ಅಲ್ಲಿ ನಾನು ಕೇಳಿದಾಗ ಕಾಂತಾರ ಪಂಜುರ್ಲಿ ಬಗ್ಗೆ ಅಲ್ಲಿ ಹೇಳ್ತಾರೆ ಏನಂತಂದರೆ, ನಾನು ಕ ಕಲ್ಲ ಪಂಜಿಯಾಗಿ ನೆಲೆಯಾದೆ, ಕ ಕಲ್ಲಿನ ಹಂದಿಯಾಗಿ ನಾನು ನೆನೆಯಾದೆ ಅಂತ ನೆಲೆಯಾದೆ ಅಂತ ನುಡಿಕಟ್ಟಿನಲ್ಲಿ ಬರ್ತದೆ.
ಹನ್ ಹಾ.
ಆಗ ನಾನು ಕೇಳಿದೆ, ಅಲ್ಲಿ ಕಲ್ಲಿನ ಹಂದಿ ಉಂಟಾ, ಹಂದಿಯ ಕಲ್ಲಿನ ಮೂರ್ತಿ ಉಂಟಾ ಕೇಳಿದೆ. ಇಲ್ಲ. ಕಲ್ಲಿನ ಮಂಚ ಏನಾದರೂ ಉಂಟಾ? ಇಲ್ಲ. ಹಾಗಾದರೆ ಕಲ್ ಕಲ್ಲಿನ ಹಂದಿ ಅಂತ ಯಾಕೆ ಬಂತು? ಮತ್ತೆ ಬೇರೆ ಕತೆ ವಿಚಾರಿಸಿದಾಗ ಹೇಳಿದರು, ಅಲ್ಲಿ ಅಲ್ಲಿ ಸಮೀಪ ಕುರಿಗುತ್ತು ಅಂತ ಅಲ್ಲೆಲ್ಲ ಒಂದು ಕಡೆ ಅಣ್ಣಪ್ಪ ದೈವದ ಕೋಲಾಗ್ತಾ ಇತ್ತಂತೆ ನೇಮ.
ಹ್ಮ್.
ಆಗ ಈ ಮನೆಯವರು ಕುರಿಗುತ್ತಿನವರು ಹೋದರು.
ಅವರು ಹೋಗಿ ಹಿಂದೆ ಬರುವಾಗ ದೈವ ಹಿಂಬಾಲಿಸಿಕೊಂಡು ಒಂದು ಬ್ರಾಹ್ಮಣನ ರೂಪದಲ್ಲಿ ಕಾ ಬಂತಂತೆ. ಅದು ಗೊತ್ತಿಲ್ಲ ಇವರಿಗೆ ಬ್ರಾಹ್ಮಣನ ರೂಪದಲ್ಲಿ ಬಂದಿದೆ ಅಂತ. ಯಾರೋ ಬ್ರಾಹ್ಮಣ ಒಟ್ಟು ಹಿಂದೆ ಬಂದಿದ್ದಾನೆ ಅಂತ ಅಂದ್ಕೊಂಡು ಮತ್ತೆ ಕಾಣುದಿಲ್ಲ. ಮತ್ತೆ ಅವರು ಹೋಗಿ ಮಲಗಿದಾಗ ರಾತ್ರಿ ದೈವ ಕಾಣಿಸಿಕೊಂಡು ಹೇಳ್ತಂತೆ, ನಾನು ಹಿಂದೆಯಿಂದ ಬಂದೆ, ನನಗಿಲ್ಲಿ ನೆಲೆ ಕೊಡಬೇಕು, ನನಗಿಲ್ಲಿ ಆರಾಧನೆ ಮಾಡಬೇಕು ಅಂತ. ಆಗ ಆ ಕುರಿಗುತ್ತಿನವರು ಹೇಳ್ತಾರಂತೆ, ನನಗೆ ನಿನ್ನಂಥ ದೊಡ್ಡ ದೈವವನ್ನೆಲ್ಲ ಆರಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನೀನು ಇಲ್ಲಿಯ ಕಾಂತಾರೇಶ್ವರ ದೇವ ದೇವಸ್ಥ ದೇವ ದೇವ ದೇವರಿದ್ದಾನಲ್ಲ ಕಾಂತಾರೇಶ್ವರ, ಅವನತ್ರ ಹೋಗಿ ಕೇಳು ಅಂತ. ಹಾಗೆ ಮರುದಿವಸ ಮಾಡುವಾಗ ಉತ್ಸವ ಬಲಿ ಬರುವಾಗ ದಕ್ಷಿಣ ದಿಕ್ಕಿನಲ್ಲಿ ತಡೆ ಆಗ್ತದೆ ಅಂತ ಹೋಗುದಿಲ್ಲ ಅಂತೆ. ಆಗ ಗೊತ್ತಾಗ್ತದೆ ದೈವ ಇಲ್ಲಿ ಬಂದಿದೆ ಅಂತ. ಹಾಗೆ ದೈವಕ್ಕೆ ನೆಲೆ ಕೊಡ್ತಾರೆ. ಹಾಗಾದ್ರೆ ಇನ್ನೊಂದು ದೈವ ಯಾವುದಲ್ಲಿ ಪಂಜುರ್ಲಿ ಇರುವುದು, ಎರಡು ಪಂಜುರ್ಲಿಯ ಮೊಗ ಇದೆ. ಅಲ್ಲಿ ಇನ್ನೊಂದು ಕಥೆ ಇದೆ ಅಂದರೆ, ಸ್ವಲ್ಪ ಸಮಯದ ನಂತರ ಈ ದೇವಾಲಯದ ಪ್ರಾಂಗಣದಲ್ಲಿ ಒಂದು ಹಂದಿ ಮರಿ ಕಾಣಿಸ್ಕೊಳ್ತದಂತೆ. ಆಗ ಆ ದೇವಾಲಯದ ಹಂದಿ ಕಾಣಿಸ್ಕೊಂಡ ಹಂದಿಯನ್ನು ಕೊಲ್ಲುವುದು ಯಾಕೆ ಹೇಳಿ ಅಲ್ಲಿ ಒಂದು ಮೊಯ್ಲಿಗಳ ಕುಟುಂಬ ಇರ್ತದೆ, ಬಹಳ ಪ್ರಸಿದ್ಧ, ಅವರು ಬಹಳ ಬಲಿಷ್ಠರಂತೆ, ಆ ಊರಿನಲ್ಲಿ ಜಮೀನ್ದಾರಾಗಿದ್ದವರಂತೆ. ಅವರಿಗೆ ಆ ಹಂದಿ ಮರಿಯನ್ನು ಸಾಕ್ಲಿಕ್ಕೆ ಕೊಡ್ತಾರೆ, ಸಾಕಿ ಅಂತ. ಅವರು ಚೆನ್ನಾಗಿ ಸಾಕ್ತಾರೆ. ಆದರೆ ಆ ಹಂದಿ ಮರಿಯ ಇದು ಏನಂದರೆ, ಅದು ಎಷ್ಟೇ ಚೆನ್ನಾಗಿ ಮನೆಯಲ್ಲಿ ತಿನ್ನಲಿಕ್ಕೆ ಕೊಟ್ಟರು ಕೂಡ ಬಳ್ಳಿ ಕಡಿದುಕೊಂಡು ತಪ್ಪಿಸ್ಕೊಂಡು ಹೋಗಿ ಅಕ್ಕಪಕ್ಕದ ಗದ್ದೆಗೆ ದಾಳಿ ಮಾಡೋದು, ಅಲ್ಲಿ ಬೆಳೆಯನ್ನು ಹಾಳು ಮಾಡೋದು.
ಹ್ಮ್.
ಆಗ ಎಲ್ಲರೂ ಬಂದು ದೂರು ಕೊಡ್ತಾರೆ. ಆಗ ಬೇರೆ ದಾರಿಯಲ್ಲಿ ಅದನ್ನು ಕೊಂದು ಕೊಲ್ತಾರೆ. ಕೊಂದ ನಂತರ ಊರಿಗೆ ಊರೇ ದುರಂತಗಳ ಸರೆಮಾಲಿ ಆಯ್ತಂತೆ. ಆ ಮನೆಯ ಎಂಟು ಜನರನ್ನ ಸತ್ತು ಹೋದ್ರಂತೆ, ಎಂಟು ಜನ.
ಹ್ಮ್.
ಆಮೇಲೆ ಗೊತ್ತಾಯ್ತು ಅದು ದೈವ ಅಂತ ಹೇಳಿ, ದೈವ ಸ್ವರೂಪಿಯಾದ ಹಂದಿಯಾಗಿತ್ತು.
ಹ್ಮ್.
ಹಾಗೆ ಅಲ್ಲಿ ಅದನ್ನು ಕಾಂತಾರ ಪಂಜುರ್ಲಿ ಅಂತ ಆರಾಧನೆ ಮಾಡಲಿಕ್ಕೆ ಶುರು ಮಾಡಿದ್ರು. ಹಾಗಾಗಿ ಪಂಜುರ್ಲಿಯ ಹಿನ್ನೆಲೆ ನೋಡಿದರೆ ಎಲ್ಲ ಕಡೆ ಬೇಟೆಯ ಕತೆ ಇದೆ. ಶಿವನದ್ರಲ್ಲಿ ಬೇಟೆ, ಇದರಲ್ಲೂ ಕೊಂದದ್ದು, ಆ ಎಲ್ಲದಲ್ಲೂ.
ಹೌದು.
ಹಾಗೆ ಕಾಂತಾರ ಪ್ರಿಕ್ವೆಲ್ನಲ್ಲೂ ಇಂಥ ಕತೆ ಇರ್ಬೋದಾ ನನಗೆ ಗೊತ್ತಿಲ್ಲ, ಅವ್ರು ಏನು ಮಾಡಿದ್ದಾರೆ ಹೇಳೋದು ಗೊತ್ತಿಲ್ಲ.
ಹೌದು.
ಇನ್ನು ಪರಶುರಾಮ ಸೃಷ್ಟಿಯ ಕತೆ ಇದೆ ತುಳುನಾಡಿನಲ್ಲಿ.
ಇನ್ನು ಇವಾಗ ಪ್ರೀಕ್ವೆಲ್ಗೂ ಮುಂಚೆನೆ ನಿಮ್ಗೆ ಒಂದಷ್ಟು ಪ್ರಶ್ನೆಗಳು ಬಂದಿದೆ, ಅದಾದ ಮೇಲೂ ಒಂದಷ್ಟು ಪ್ರಶ್ನೆಗಳು ಬರ್ಬೋದು.
ಆ ಹೌದು, ನನ್ನ ಹತ್ರ ಕೇಳ್ತಾ ಇದ್ದಾರೆ. ಹೌದು, ನಮಗೂ ಗೊತ್ತಿಲ್ಲ ಅಂತ ಅವ್ರು ಏನು ಕತೆ ಮಾಡಿದ್ರು, ಬಹಳ ಕ್ರಿಯಾ ಕ್ರಿಯೇಟಿವ್ ಅವರು. ಏನು ಮಾಡಿದ್ರು ನೋಡ್ಬೇಕು. ನಾನು ಸಹ ಫಸ್ಟ್ ಶೋಯಿಗೆ ಹೋಗಬೇಕು ಅಂತಿದ್ದೇನೆ, ನಾನು ಸಹ ಕಾಯ್ತಾ ಇದ್ದೇನೆ ಏನು ಅಂತ ಹೇಳಿ.
ನಿಮ್ಗೆ ಇನ್ನೊಂದಷ್ಟು ಸಿಗ್ಬೋದೇನೋ ಸಂಶೋಧನೆಗೆ ಅಂತ.
ಹಾಗೆ ಹೌದು, ಈ ಪಂಜುರ್ಲಿಗೆ ಈ ಮೂಲ ಆರಾಧನೆ ಪ್ರ ಈಗ ನಾನು ಹೇಳಿದೆಲ್ಲ, ಅನೇಕರು ದೈವಗಳ ಸಾನ್ನಿಧ್ಯ, ಪ್ರಧಾನ ದೈವದ ಸಾನ್ನಿಧ್ಯವನ್ನು ಸೇರಿ ದೈವತ್ವ ಪಡೆದದ್ದು. ಹಾಗಾದರೆ ಪ್ರಧಾನ ದೈವಗಳು ಯಾರು ಕೇಳಿದರೆ ಒಂದು ಪ್ರ ಪಂಜುರ್ಲಿ. ಇಲ್ಲಿ ಇಲ್ಲಿ ಹಾ ಜಗತ್ತಿನ ಎಲ್ಲ ಆರಾಧನಾ ಪದ್ಧತಿ ಕೂಡ ಭಯದಿಂದ ಪ್ರಾರಂಭ ಆದ್ದು. ಹಾಗಾಗಿ ಇಲ್ಲಿ ಪ್ರಾಣಿಗಳ ಭಯದಿಂದಲೇ ಆರಂಭ ಆಗಿರುವ ಸಾಧ್ಯತೆ ಇದೆ. ಸುತ್ತಮುತ್ತ ಘಟ್ಟ ಪ್ರದೇಶ, ಇನ್ನೊಂದು ಕಡೆ ಸಮುದ್ರ, ಹಾಗಾಗಿ ಹೊರ ಜಗತ್ತಿನಿಂದ ದೀರ್ಘಕಾಲ ಭಾಷಿಕ ತುಳು ಭಾಷೆ, ಭಾಷಿಕವಾಗಿ ಮತ್ತು ಬೈಗು ಭೌಗೋಳಿಕವಾಗಿ ಈ ಪ್ರದೇಶ ದ್ವೀಪ ಸದೃಶವಾಗಿತ್ತು, ಐಸೋಲೇಟ್ ಆಗಿತ್ತು.
ಹ್ಮ್. ಹ್ಮ್.
ಹಾಗಾಗಿ ಇಲ್ಲಿ ಆರಾಧನಾ ಪದ್ಧತಿ ದೀರ್ಘಕಾಲ ಬದಲಾವಣೆ ಆಗದೆ ಉಳಿಯಿತು, ಕೊಡುಕೊಳ್ಳುವಿಕೆ ಹೆಚ್ಚಾಗಲಿಲ್ಲ ಇಲ್ಲಿ.
ಹ್ಮ್.
ಇಲ್ಲಿ ಸುತ್ತಮುತ್ತ ಘಟ್ಟ ಪ್ರದೇಶ ಇದ್ದ ಕಾರಣ ಸಹಜವಾಗಿ ಹಂದಿಗಳಿರ್ತವೆ, ಬೇಟ್ ಬಂದು ಬೆಳೆಗೆ ತೊಂದರೆ ಮಾಡ್ತಾರೆ.
ಖಂಡಿತವಾಗಿ ಬೇಟೆಯಾಡಿರ್ಬೋದು, ಹಂದಿಯನ್ನು ತಿಂತಾರೆ ಕೂಡ, ಹಾಗಾಗಿ ಬೇಟೆ ಕೂಡ ಆಗಿರ್ಬೋದು.
ಹೌದು.
ಯಾವುದೋ ಒಂದು ದಿವಸ ಹಂದಿ ಮರಿಯನ್ನು ಕೊಂದಾಗ ದುರಂತಗಳಾಗಿ ಅದು ದೈವ ಅಂತ ಗೊತ್ತಾಗಿ ಆರಾಧನೆ ಮಾಡಲಿಕ್ಕೆ ಶುರು ಮಾಡಿದ್ರಾ ನಮ್ಗೆ ಗೊತ್ತಿಲ್ಲ. ಆ ಅಂತ ಸಾಧ್ಯತೆ ಇದೆ. ಪಂಜಿಕುರ್ಲೆ ಹಾಗೆ ಹಂದಿಯನ್ನು ಆರ ಯಾಕೆಂದರೆ ಪಂಜಿಭೂತ ಅಂತಲೇ ಇದೆ, ಧೂಮಾವತಿ ದೈವದ ವಾಹನ ಅಂತ ಹೇಳ್ತಾರೆ, ಪಂಜಿಭೂತ ಅಂತಲೇ ಹಂದಿಭೂತ ಅಂತಲೇ ಆರಾಧನೆ ಇದೆ. ಅಂತ ಸಂದರ್ಭ ಆಗಿರ್ಬೋದು ಭಯದಿಂದ. ಇನ್ನು ಘಟ್ಟೆಯಿಂದ ಕೆಳಗೆ ಬಂದಂಥ ಹಂದಿಗಳು ಮತ್ತೆ ಘಟ್ಟ ಇರುವುದಿಲ್ಲ, ಬದಲಿಗೆ ಈ ಕಡೆ ಬರ್ತವೆ, ಈ ಕಡೆ ಸಮುದ್ರ, ಮುಂದೆ ಹೋಗ್ಲಿಕ್ಕೆ ಆಗುದಿಲ್ಲ.
ಹ್ಮ್.
ಈ ಪರಿಸರದಲ್ಲಿ ಉಪದ್ರ ಮಾಡೋದು ಅನಿವಾರ್ಯ ಆಯಿತು. ಹಾಗಾಗಿ ಆ ಈ ಹಂದಿಗಳ ರಕ್ಷಣೆಯನ್ನು ಕೇಳಿ ಒಂದು ದೈವ ಅಂತ ಹೇಳಿ ಆರಾಧನೆ ಮಾಡಿದ್ರ, ಅಥವಾ ಹಂದಿಯನ್ನು ಕೊಂದಾಗ ದುರಂತವಾಗಿ ಏನಾದ್ರು ದೈವತ್ವ ಅಂತ ಶುರು ಮಾಡಿದ್ರೆ, ಒಟ್ಟು ಹಂದಿ ಆರಾಧನೆ ಪಂಜಿಕುರ್ಲಿ ಅಂತ ಹೇಳಿ ಆರಾಧನೆ ಶುರು ಆಯ್ತು. ಯಾಕೆ ಅದಕ್ಕೆ ದೈವತ್ವ ಸಿಕ್ತು ಹೇಳೋದಕ್ಕೆ ನಮ್ಮಲ್ಲಿ ಉತ್ತರ ಇಲ್ಲ, ಹೇಗೆ ದೈವತ್ವ ಇದೆ ಅಂತ ಹೇಳಿ.
ಹೌದು.
ಅದೇ ರೀತಿ ಪಿಲಿಭೂತ, ಹುಲಿ, ಹುಲಿಭೂತ, ನಂತರ ನಾಗಭೂತಕ್ಕೆ, ನಾಗನಿಗೆ ಕೂಡ ಹೊರಗಡೆ ಎಲ್ಲ ಕಲ್ಲಿಗೆ ಹಾಲೆರೆದು ಆರಾಧನೆ ಮಾಡ್ತೇವಲ್ಲ, ಇಲ್ಲಿ ನಾಗನಿಗೆ ಭೂತದ ರೂಪದಲ್ಲಿ ಆರಾಧನೆ ಮಾಡ್ತೇವೆ, ಅಣಿಕಟ್ಟಿ ನಾಗಭೂತ ಆಗಿ ಆರಾಧನೆ ಮಾಡ್ತೇವೆ.
ಹಾ. ಹೌದೌದು.
ಹಾಗೆ ಇವರೆಲ್ಲ ಭಯದಿಂದಲೇ ಆರಂಭ ಆಗಿರ್ಬೋದು. ಜಗತ್ತಿನ ಇಡೀ ಆರಾಧನಾ ಪದ್ಧತಿ ಎಲ್ಲವೂ ಭಯದಿಂದ, ಟೊಟೆಮಿಕ್ ವರ್ಷಿಪ್ ಅಂತ ಹೇಳ್ತೇವೆ ನಾನು ಅದಕ್ಕೆ, ಪ್ರಾಣಿ ಮೂಲ ಆರಾಧನೆ.
ಪ್ರಾಣಿಗಳ ಆ, ಹಾ.
ಇನ್ನು ಈ ಪ್ರ ಈ ದೈವಗಳ ಸೇರಿಗೆಗೆ ಸಂದು ಉಳಿದವರು ಮನುಷ್ಯರು ಕೂಡ ದೈವಗಳಾಗಿ ಆರಾಧನೆ ಪಡೀತಾರೆ. ಹಾಗೆ ಈ ಕಥೆಯನ್ನು ನಾನು ನನ್ನ ಎಂ ಫಿಲಿಂದ ಶುರು ಮಾಡಿ ಈಗ ಮಾಡಿದೆ ಅಲ್ಲ, ನನ್ನಲ್ಲಿ ಸಂಗ್ರಹ ಆಗಿ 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 ಸಾವಿರದ ಇನ್ನೂರ ಐವತ್ತ ಮೂರು ದೈವಗಳ ಮಾಹಿತಿ ಆಯಿತು. ನಾನು ಅದನ್ನು ವಿತ್ ಫೋಟೋ ಅದನ್ನು ಹಾಕಿ ಈ ಪುಸ್ತಕದಲ್ಲಿ ಬರೆದೆ. ನಾನು ನನಗೆ ಬರೀಲಿಕ್ಕೆ ಸುಮಾರು ಆರು ತಿಂಗಳು ಹಿಡೀತು. ಅಂದರೆ ಒಂದು ಕಡೆ ಆಲ್ಫಾಬೆಟಿಕಲ್ ಆರ್ಡರಲ್ಲಿ ಜೋಡಿಸಬೇಕಿತ್ತು, ಇನ್ನೊಂದು ಗುಂಪು ಮಾಡಬೇಕಿತ್ತು. ಚಾಮುಂಡಿ ಮತ್ತು ಸೇರಿಗೆ ದೈವಗಳು, ಭಗವತಿ ಸೇರಿಗೆ ದೈವಗಳು, ಪಂಜುರ್ಲಿ ಸೇರಿಗೆ ದೈವಗಳು, ಗುಳಿಗ ಸೇರಿಗೆ ದೈವಗಳು, ಹಾಯಿಗುಳಿ ಪರಿವಾಳ, ಅದೆಲ್ಲ ಹಾಯಿಗುಳಿ ಎಲ್ಲ kundapura ಕಡೆ ಇದೆ, ಉಡುಪಿ ಕುಂದ.
ಹ್ಮ್.
ಹೀಗೆ ಇದನ್ನು ಗುಂಪು ಮಾಡಿದೆ. ಬ್ರಾಹ್ಮಣ ದೈವಗಳು, ಮುಸ್ಲಿಂ ದೈವಗಳು, ಸುಮಾರು ನಲವತ್ತಕ್ಕಿಂತ ಹೆಚ್ಚು ಮುಸ್ಲಿಂ ಮೂಲದ ದೈವಗಳಿಗೆ ಆರಾಧನೆ ಇದೆ. ಬ್ರಾಹ್ಮಣ ದೈವಗಳು ಅನೇಕ ಇದ್ದಾರೆ, ಕನ್ನಡಿಗರಿದ್ದಾರೆ ಅನೇಕರು. ಹೀಗೆ ಬೇರೆ ಬೇರೆ ಮಾಡ್ತಾ ಮಾಡ್ತಾ ಒಂದು ಪುಸ್ತಕವಾಗಿ ನಾನು ತಂದೆ. ಒಂದು ಮೊದಲ ಎಡಿಷನ್ ಬಂತು, ಅದನ್ನು ಬದಲಾವಣೆ ಮಾಡಿ ನಾವು ಈ ಪುಸ್ತಕವನ್ನು ತಂದೆ. ಹಾಗೆ ಕಾಂತಾರ ಸಿನಿಮಾ ಬಂದ ಮೇಲೆ ಅಟ್ಲೀಸ್ಟ್ ಪುಸ್ತಕ ಮಳಿಗೆಯಲ್ಲಿ ದೂರದಿಂದಲೇ ಕಾಣಲಿ ಅಂತ ನಾನು ಕಾಂತಾರ ಪಂಜುರ್ಲಿಯ ಚಿತ್ರ ಹಾಕಿದ್ದೇನೆ.
ಹ್ಮ್.
ರಿಷಬ್ ಶೆಟ್ಟಿಯವರು ಅವರ ನೇರವಾದ ಪೋಸ್ಟರ್ ಅಲ್ಲ, ಇದರ ಅಕ್ರಿಲಿಕ್ ಪೇಂಟಿಂಗ್ ಮನಮೋಹನ್ ಅನ್ನುವರು ಆರ್ಟಿಸ್ಟ್ ಮಾಡಿದ್ದು, ಅದರ ಫೋಟೋ ಇದು.
ಹ್ಮ್. ಹಾ, ಹಾ, ಹಾ.
ನಾನು ಮಾತ್ರ ಅನುಮತಿ ಕೇಳಿದೆ ಮೊದಲೇ, ಸುಮ್ಮನೆ ಸಮಸ್ಯೆ ಆಗೋದು ಬೇಡ, ಪ್ರಿಂಟ್ ಆಗಿ ಬಂದ ಮೇಲೆ ಪ್ರಾಬ್ಲಮ್ ಮಾಡಿದರೆ ನಮಗೆ ಅಂತ ಹೇಳಿ.
ಹ್ಮ್.
ಈ ಪುಸ್ತಕಕ್ಕೆ ಯಾವುದೇ ಬ್ಯಾನ್ ಆಗಲಿಲ್ಲ, ಮಾರಾಟ ಮಾಡ್ತಾ ಇದ್ದೀವಿ ನಾವು ಇದನ್ನು. ಪುಸ್ತಕ ಮಳಿಗೆಗಳಲ್ಲೂ ಸಿಗ್ತಿದೆ, ಬಟ್ ನಾವು ಹೆಚ್ಚು ನಾವೇ ಡೈರೆಕ್ಟ್ ಮಾರಾಟ ಮಾಡ್ತೀವಿ. ಯಾಕಂದರೆ ಡಿಜಿಟಲ್ ಯುಗ ನಮಗೆ. ಯಾಕಂದರೆ ಪುಸ್ತಕ ಮಳಿಗೆಯಲ್ಲಿ ನಲ್ವತ್ತು ಪರ್ಸೆಂಟ್ ಕೊಟ್ಟರೆ ನಮಗೇನು ಬೆನಿಫಿಟ್ ಇರಲ್ಲ.
ಹೌದು.
ಈಗ ನಾವು ಇದರಲ್ಲಿ ಸ್ವಲ್ಪ ಬೆನಿಫಿಟ್ ಇಟ್ಕೊಳ್ತೇವೆ, ಯಾಕೆಂತಂದರೆ ನಮಗೆ ಇದನ್ನು ಇಂಗ್ಲೀಷ್, kannada, ಮಲಯಾಳ, ತೆಲುಗು ಈ ಥರ ಭಾಷೆಗಳಲ್ಲಿ ಅನುವಾದಿಸಿ ಪಬ್ಲಿಷ್ ಮಾಡಬೇಕು ಅಂತಿದೆ. ತುಂಬ ದೊಡ್ಡ ಖರ್ಚಿನ ದಾರಿ ಇದೆ. ಹಾಗಾಗಿ ನಮಗೆ ಆ ನಲ್ವತ್ತು ಪರ್ಸೆಂಟ್ ನಮಗೆ ಬಂದರೆ ನಮಗೆ ಸ್ವಲ್ಪ ಹೆಲ್ಪ್ ಆಗ್ತದೆ. ಇಲ್ಲಾಂದರೆ ನಲ್ವ ಅಂಗಡಿಗಳಿಗೆ ನಲ್ವತ್ತು ಪರ್ಸೆಂಟ್ ಕೊಟ್ಟರೆ ನಮಗೆ ಇದರಲ್ಲಿ ಏನು ಬೆನಿಫಿಟ್ಟೇ ಇರಲ್ಲ ನಮಗೆ. ಸುಮ್ಮನೆ ಪುಸ್ತಕ ಮಾಡಿದ್ದೀವಿ ಅಂತ ಹೇಳ್ಬೋದು ಅಷ್ಟೇ. ಹಾಗೆ ನನ್ನ ಮಗ ಇದ್ದಾನೆ, ಹಾಗಾಗಿ ಎಲ್ಲ ಆನ್ಲೈನಲ್ಲಿ ಅವನೇ ಹೆಚ್ಚು ಮಾಡ್ತಾ ಇದ್ದೇವೆ ನಾವೇ ಇದನ್ನು.
ಈಗ ನೀವು ಸಾಕಷ್ಟು ವಿಷಯನ ನಮ್ಮ ಹತ್ರ ಹಂಚ್ಕೊಂಡಿದ್ದೀರಾ, ಇನ್ನೂ ಸಾಕಷ್ಟು ವಿಷಯಗಳು ಇದಾವೆ ಅಂತಾನೂ ಗೊತ್ತು. ಅದಕ್ಕೆ ಉತ್ತರ ನಿಮ್ಮ ಪುಸ್ತಕದಿಂದ ಸಿಗುತ್ತೆ ಅನ್ನೋ ಆ ಭರವಸೆ ಕೂಡ ನಮಗಿದೆ.
ಹೌದು, ಪುಸ್ತಕದಲ್ಲಿ
ಈಗ ಸಾಕಷ್ಟು ವಿಷಯ ಅಂದ್ರೆ ಈಗ ದೈವಗಳು ಅಂತ ಬಂದಾಗ ಎಷ್ಟೋ ದೈವಗಳಿದೆ.
ಖಂಡಿತ.
ನಿಮ್ಮ ಪುಸ್ತಕದಲ್ಲಿ ಸಾವಿರದೊಂದು ಅಂದ್ರೆ ಇನ್ನು ಏನ್ ಅನೇಕ.
ಹೌದು. ಸಾವಿರದ ಇನ್ನೂರ ಐ ಸಾವಿರದೊಂದು ಅನ್ನೋದು ಒಂದು ನುಡಿಗಟ್ಟು. ಸಾವಿರದ ಸಾವಿರದೊಂದು ಅಂದರೆ ನೂರಾರು, ಅನೇಕ ಅಂತ ಅರ್ಥ.
ಹಾ.
ಸಾವಿರದ ಇನ್ನೂರ ಐವತ್ತ ಮೂರು ದೈವಗಳ ಮಾಹಿತಿ ಇದರಲ್ಲಿದೆ. ಇದಲ್ಲದೆ ಆರು ದೈವಗಳ ಮಾಹಿತಿ ಪುಸ್ತಕ ಬಂದ ನಂತರ ನನಗೆ ಸಿಕ್ಕಿದೆ. ಇದು ಅಂತಿಮ ಅಲ್ಲ ಅಂತ. ಎಷ್ಟಿವೆ ಹೇಳೋದು ನಮಗೆ ಇನ್ನೂ ಎಕ್ಸಾಕ್ಟ್ ಗೊತ್ತಿಲ್ಲ, ತುಂಬ ಇವೆ.
ಹ್ಮ್. ಸೊ ಇವಾಗ ಇರುವಷ್ಟು
ಇದರಲ್ಲಿ ಕಾರವಾರದಿಂದ ಆರಂಭಿಸಿ ಕಣ್ಣನೂರು ತನಕದ ದೈವ, ಈ ಕಡೆ ಮಲಯಾಳ ಪರಿಸರದ ತೆಯ್ಯಂ, ಆ ಕಡೆ ಕೊಡವ ಪರಿಸರದ ಪುದಗಳು, ಪೂದ ಅಂತ ಹೇಳ್ತೇವೆ ಅಲ್ಲಿ, ತುಳುವರ ಭೂತಗಳು, ಕನ್ನಡಿಗರ ದೈವಗಳು, ಇಷ್ಟು ಎಲ್ಲ ಸೇರಿ ಸಾವಿರದ ಇನ್ನೂರ ಐವತ್ತ ಮೂರು ದೈವಗಳ ಮಾಹಿತಿ ಇದೆ.
ಹ್ಮ್.
ಸುಮಾರು ಇಪ್ಪತ್ತೊಂದು ವರ್ಷ ಹಿಡಿದಿದೆ ನನಗೆ ಇಷ್ಟು ಸಂಗ್ರಹ ಮಾಡಲಿಕ್ಕೆ. ನಾನು ಒಬ್ಬಳೇ ಅಲ್ಲ, ಇದರ ಜೊತೆಗೆ ನನಗೆ ಬಹಳಷ್ಟು ಜನ ಹೆಲ್ಪ್ ಮಾಡಿದ್ದಾರೆ. ಶಂಕರ್ ಕುಂಜತ್ತೂರು, ನಾಗರಾಜ ಭಟ್ಟು, ಶಶಾಂಕ್ ನೆಲ್ಲಿತಾಯ, ಹೀಗೆ ಪ್ರದ್ಯುಮ್ನ, ಹೀಗೆ ಅನೇಕರು ನನಗೆ ಹೆಲ್ಪ್ ಮಾಡಿದ್ದಾರೆ ಮಾಹಿತಿ ಸಂಗ್ರಹದಲ್ಲಿ, ಫೋಟೋ ಕೊಡಲಿಕ್ಕೆ. ಇದಕ್ಕೆ ಬೇಕಾದ ಪೂರಕ ಫೋಟೋಗಳನ್ನೆಲ್ಲ ಅವರು ಸಂಗ್ರಹ ಮಾಡಿಕೊಟ್ಟಿದ್ದಾರೆ ನಿರಪೇಕ್ಷೆಯಿಂದ. ನನಗಾದರೂ ನನ್ನ ಪುಸ್ತಕ ಅನ್ನೋ ಒಂದು ಹಿರಿಮೆ ಇದೆ, ಅವರಿಗೆ ಅದೂ ಇಲ್ಲ. ಆದರೆ ಬಹಳ ಪ್ರೀತಿಯಿಂದ ಕೊಟ್ಟಿದ್ದಾರೆ ನನಗೆ. ತುಂಬ ಜನ ನನಗೆ ಹೆಲ್ಪ್ ಮಾಡಿದ್ದಾರೆ ಈ ನಿಟ್ಟಿನಲ್ಲಿ ನನಗೆ.
ನಾನ್ ನಿಮ್ಮ ಪುಸ್ತಕ ಈಗಾಗಲೇ ಎಲ್ಲ ಕಡೆ ಅಂದ್ರೆ ನಿಮ್ಮ ನೀವೇ ಅದನ್ನ ಅಧಿಕೃತವಾಗಿ ಕೂಡ ಮಾರಾಟ ಮಾಡ್ತಾ ಇದ್ದೀರಾ.
ಹೌದು, ನಾವೇ ಮಾಡ್ತಿದ್ದೇವೆ.
ನಿಮ್ಗೆ ಇನ್ನಷ್ಟು ಮಾಹಿತಿ ಬೇಕು, ದೈವಗಳ ಬಗ್ಗೆ ಕಂಪ್ಲೀಟ್ ಮಾಹಿತಿ ಬೇಕು ಅಂದ್ರೆ ನೀವು ಆ ಪುಸ್ತಕದ ಮೊರೆ ಕೂಡ ಹೋಗ್ಬೋದು. ಈಗಾಗಲೇ ಮೇಡಮ್ ಸಾಕಷ್ಟು ವಿಷಯಗಳನ್ನ ನಮ್ಮ guarantee news ಪಾಡ್ಕ್ಯಾಸ್ಟ್ನಲ್ಲಿ ಹೇಳ್ಕೊಂಡಿದ್ದಾರೆ. ಆ, ಹೀಗೆ ನಮ್ಮ ಚಾನಲ್ಗೆ ಆಗಾಗ ಬರ್ತಾ ಇರಿ, ಇನ್ನೊಂದಷ್ಟು ಮಾಹಿತಿನ ಹೇಳ್ತಾ ಹೋಗಿ. ಆ, ನೋಡಿದ್ರಲ್ಲ ಇದೇ ಹೊತ್ತಿನ ಹಾ
ಖಂಡಿತ. ನನ್ನ ಮೊಬೈಲ್ ನಂಬರ್ ಬೇಕಾದ್ರೆ ಕೊಡ್ಬೋದು, ನನ್ನ ಪುಸ್ತಕದಲ್ಲಿ ಎಲ್ಲ ಕಡೆ nine four eight zero five one double six eight four ಈ ನಂಬರನ್ನು ಸಂಪರ್ಕಿಸಿದರೆ ನಾನು ಮಾಹಿತಿ ಕೊಡ್ತೇನೆ. ಮಾರಾಟದೆಲ್ಲ ಜವಾಬ್ದಾರಿ ಮಗನಿಗಿದೆ, ಅವನು ನೋಡ್ಕೊಳ್ತಾನೆ, ನಿಮಗೆ ರಿಜಿಸ್ಟರ್ ಪೋಸ್ಟಲ್ಲಿ ಕಳಿಸ್ಕೊಡ್ತಾನೆ ಅದನ್ನು.
Thank you so much ma'am. ನಿಮ್ಗೆ ಏನಾದರೂ ಪುಸ್ತಕ ಬೇಕು ಅಂದರೆ ಅವ್ರು ಹೇಳಿದ್ದ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಆ ಪುಸ್ತಕ ತಲುಪುತ್ತೆ. ಹಾಗೆ ಇಷ್ಟು ವಿಷಯಗಳನ್ನು ನೀವು ನಮ್ಮ ಹತ್ರ ಶೇರ್ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು.
Thank you.
ಆ, ನೋಡಿದ್ರಲ್ಲ ಇದೇ ಹೊತ್ತಿನ ವಿಶೇಷ ಪಾಡ್ಕ್ಯಾಸ್ಟ್. ಗ್ಯಾರಂಟಿ ನ್ಯೂಸ್ನ ನೋಡ್ತಾ ಇರಿ. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.